ಶ್ರೀ ಮಂಜುನಾಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜೃಂಭಣೆಯಿಂದ ನಡೆದ ಗಣರಾಜ್ಯೋತ್ಸವ ಸಮಾರಂಭ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಯಾದ ಶ್ರೀ ಮಂಜುನಾಥ್ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವ ಸಮಾರಂಭ ಬಹಳ ವಿಜೃಂಭಣೆಯಿಂದ ನಡೆಯಿತು. ದಿವ್ಯ ಸಾನ್ನಿಧ್ಯ ಬ್ರಹ್ಮಕುಮಾರಿ ಸವಿತಕ್ಕನವರು ವಹಿಸಿದ್ರು. ಅಧ್ಯಕ್ಷತೆ ಶ್ರೀಮತಿ ನೇತ್ರಾವತಿ ಅಶೋಕ್ ಅಪ್ಪನವರ್ ವಹಿಸಿದ್ರು. ಅತಿಥಿಗಳಾಗಿ ಶ್ರೀಮತಿ ಶೋಭಾ ಉಪಾಧ್ಯ, ರೋಷನ್ ಬಿ ಅಬಾಜಿ ನಾಯ್ಕರ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಚನ್ನಪ್ಪಗೌಡ್ರ ಅವರು ಸವಿತಾ ಮುಧೋಳ್ ವಹಿಸಿದ್ರು. ಸವಿತಕ್ಕನವರು ಭಾಗವಹಿಸಿ, ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರುವ ದೇಶ. ಭಾರತೀಯರು ನಾವು ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಬದುಕಬೇಕಾದ್ರೆ ಭಗವಂತನ ಕೃಪೆ ಬೇಕು ಹಾಗೂ ಪ್ರೀತಿ ಸಹಕಾರ ಅಗತ್ಯ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ನೇತ್ರಾವತಿ ಅಶೋಕ್ ಅಪ್ಪಣ್ಣವರು ಭಾಗವಹಿಸಿ ಮಾತನಾಡಿದರು. ನಮ್ಮ ಶಾಲೆಯ ಶಿಕ್ಷಕ ಹಾಗೂ ಶಿಕ್ಷಕಿಯರು ಪಠ್ಯಪುಸ್ತಕ ಅಲ್ಲದೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ನಿರೂಪಣೆ ಶ್ರೀಮತಿ ಸುಜಾತ ವಂಕಲಕುಂಟಿ ಗುರುಮಾತೆಯರು ನೆರವೇರಿಸಿದರು. ಪ್ರಾರ್ಥನೆ ಶ್ರೀ ಹುಚ್ಚೀರಪ್ಪ ವೀರಪ್ಪ ಈಟಿ ಶಿಕ್ಷಕರು ಇವರಿಂದ. ಸ್ವಾಗತ ಶ್ರೀಮತಿ ಸ್ನೇಹಲತಾ ಸಾಲಿಮಠ್ ಗುರು ಮಾತೆಯರು ನಡೆಸಿಕೊಟ್ರು. ವಂದನಾರ್ಪಣೆ ಶ್ರೀಮತಿ ವೀಣಾ ವೀರೇಶ್ ಜಂತ್ಲಿ ಗುರುಮಾತೆಯರು ನಡೆಸಿಕೊಟ್ರು. ಭಾಷಣ, ಹಾಡು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಕ್ಕಳಿಂದ ನಡೆದವು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಮುಖ್ಯೋಪಾಧ್ಯಾಯರು, ಗುರುಗಳು, ಗುರುಮಾತೆಯರು, ಪಾಲಕರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ವರದಿ HVET Kanaka TV, Gajendragad.
ಅತಿಥಿಗಳೇ, ಗುರುಗಳು ಹಾಗೂ ಗುರುಮಾತರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ಅಫ್ಸಾನ ಸುಂಕತ್. ಇಂದು ಜನವರಿ 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನದ ಕುರಿತು ಮಾತನಾಡಲು ಬಯಸುತ್ತೇನೆ. 1950 ಜನವರಿ 26ರಂದು ನಮ್ಮ ಸಂವಿಧಾನ ಜಾರಿಗೆ ಬಂದಿತು. ಭಾರತೀಯ ಸಂಪೂರ್ಣ ಗಣರಾಜ್ಯ ರಾಷ್ಟ್ರವಾಗಿರುವ ಈ ದಿನವಾಗಿ ನಮ್ಮ ಸಂವಿಧಾನ ನಮಗೆ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ನೀಡಿದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ನಮ್ಮ ದೇಶ ಮೌಲ್ಯಗಳು. ಸಂವಿಧಾನದಂತೆ ನಡೆದುಕೊಳ್ಳಲು ಎಲ್ಲರೂ ಜವಾಬ್ದಾರಿ. ಸಂವಿಧಾನ ರಚಿಸಲು ಶ್ರಮ ಬಿ.ಆರ್. ಅಂಬೇಡ್ಕರ್ ಹಾಗೂ ಅವರ ಸಂಗಡಿಯನ್ನು ಸೇರಿಸುವ ಈ ದಿನ ಎಂದು ತಿಳಿಸುತ್ತೇನೆ. ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
दिवस मना रहे। इस दिन हम गणतंत्र दिवस मना रहे। आप सभी को गणतंत्र दिवस का हार्दिक शुभकामनाएं। गणतंत्र दिवस भारत का राष्ट्रीय पर्व है। इस दिन 1950 को भारत में संविधान लागू हुआ। हमें संविधान को पालना करना चाहिए।
इस दिन हमारे देश का शहीदों को नमन करते हैं। मुझे मेरा देश बहुत प्रिय है। जय हिंद, जय भारत, धन्यवाद।
ನೀವು ಮಾತಾಡಿದ್ ಕೇಳಿಸ್ತ್ರಿ ಸರ್.
ಇಲ್ಲ, ಕಟ್ ಮಾಡ್ತೀನಿ ನಾನು. ಆದ್ರೆ ಮಾತಾಡೋದು ಏನು ಮಾಡಕತ್ತೀನಿ ಬಿಡಿ.
ಹ್ಞೂ ರೀ.
ಹೇಳ. ಅದೇ ಈಗ ಎರಡು ಹೂ ಹೂ ಅಷ್ಟೇ. ಸಾಕು.
ತಡ್ರಿ.